ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಬಾಗಲಕೋಟೆಯಿಂದಾದ್ರೆ ಬಾಗಲಕೋಟೆ ಡಿಸ್ಟಿಕ್ಕು ಹುನಗುಂದ ತಾಲೂಕು ಅಂತೆ. ಹುನಗುಂದ ತಾಲೂಕು ಊರು ಬಂದ್ಬಿಟ್ಟು ಅಮೀನಗಡ ಊರು ಅಂತ ಹೇಳಿದ್ದಾರೆ. ಅಲ್ಲಿಂದಾದ್ರೆ ಸಚಿನ್ ಅನ್ನೋರು ಈ ಎರಡು ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ನೀವೇನು ನೋಡ್ತಾ ಇದ್ರಲ್ವ, ಇದು ಬಂದ್ಬಿಟ್ಟು ಕೋಳಿ ನಮ್ಲಿ, ಇದನ್ನಾದ್ರೆ ಅನ್ನೋರು ಸೇಲ್ ಮಾಡ್ತಾ ಇದ್ದಾರೆ. ಇನ್ನೊಂದಿದೆ, ಇದೊಂದು ಬಂದ್ಬಿಟ್ಟು ರಸಂಗಿ, ಇದನ್ನು ಸಹ ಸೇಲ್ ಮಾಡ್ತಾ ಇದ್ದಾರೆ. ಇವರ ರೇಟ್ ಬಂದುಬಿಟ್ಟು ಅಣ್ಣವರೇ ಹೇಳ್ತಾರೆ, ಕಡಿಮೆ ರೇಟಲ್ಲಿ ಹೇಳ್ತಾರಂತೆ. ಎಲ್ಲಿಗೂ ಟ್ರಾನ್ಸ್ಪೋರ್ಟ್ ಇಲ್ಲ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕು. ಕಡಿಮೆ ರೇಟಲ್ಲೇ ಕೊಡ್ತೀನಿ ಅಂತ ಹೇಳ್ತಾರೆ ನೋಡಿ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ವಿಡಿಯೋ ಟೈಟಲಲ್ಲಿರುತ್ತೆ. ಯಾರಾದರೂ ತೊಗೋಬೇಕನ್ನಿಸಿದ್ರೆ ಕಾಲ್ ಮಾಡಿ. ಅವರ ಹೆಸರು ಬಂದುಬಿಟ್ಟು ಸಚಿನ್ ಅಂತ. ಊರು ಬಂದುಬಿಟ್ಟು ಅಮೀನಗಡ, ಬಾಗಲಕೋಟೆ ಡಿಸ್ಟಿಕ್ಕು, ತಾಲೂಕು ಬಂದುಬಿಟ್ಟು ಹುನಗುಂದ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. Thank you.